ನೋಡ್ ನೋಡ್ತಿದ್ದಂತೆ ನಡೀತು ಕ್ರಾಂತಿ. ಹದಿಮೂರು ವರ್ಷಗಳ ಸೇಡಿಗೆ ಹದಿಮೂರು ದಿನದಲ್ಲೇ ಲೆಕ್ಕ. ಇನ್ಮೇಲೆ ಶುರುವಾಗುತ್ತೆ ಹೊಸ ಆಟ. ನಮಸ್ಕಾರ ಸ್ನೇಹಿತರೆ, ಈ ಭಾಗ ಇದೆಯಲ್ಲ, ಹಂಗೆ ತಿರುಗಿ ಹಿಂಗೆ ನೋಡುವಷ್ಟರಲ್ಲಿ ಏನಾದ್ರು ಸಂಘರ್ಷ ಆಗಿರುತ್ತೆ. ಶಾಂತವಾಯ್ತಲ್ಲ ಅಂದುಕೊಳ್ಳುವಷ್ಟರಲ್ಲಿ ಹಿಂದಿಗಿಂತ ದೊಡ್ಡ ಆಸ್ಫೋಟ ಆಗಿರುತ್ತೆ. ಈಗಲೂ ಅದೇ ರೀತಿಯಾಗಿದೆ. ನೋಡ್ ನೋಡ್ತಿದ್ದಂತೆ Syria ದಲ್ಲಿ ಅತಿ ದೊಡ್ಡ ಕ್ರಾಂತಿಯಾಗಿ ಹೋಗಿದೆ. ಇದೇನು ಸಾಮಾನ್ಯದಲ್ಲ. ಐವತ್ಮೂರು ವರ್ಷಗಳ ಅಸದ್ ಫ್ಯಾಮಿಲಿ ಆಡಳಿತ ಅಂತ್ಯವಾಗಿ ಕರ್ನಾಟಕದಷ್ಟೇ ದೊಡ್ಡ ಭೂಭಾಗ ಈಗ ಜಿಹಾದಿಗಳ ಕೈಗೆ ಸೇರಿದೆ. ಸುನ್ನಿ ಶಿಯಾ ಜಗಳಕ್ಕೆ, Russia ಅಮೆರಿಕ ಛಾಯಾ ಸಮರಕ್ಕೆ, ಇಡೀ ಜಗತ್ತಿನ ರಾಜಕೀಯಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಒಟ್ಟಾರೆ MiddleEast ಈಗ ಹೊಸ ಗೇಮ್ ಶುರುವಾಗಿದೆ. ಹಾಗಿದ್ರೆ BasharalAssad ಸರ್ಕಾರದ ಪತನ ಅಷ್ಟು ಸಂಚಲನಕ್ಕೆ ಕಾರಣ ಆಗಿರೋದು ಯಾಕೆ? ಜಿಹಾದಿಗಳನ್ನ ಕಂಡ್ರೆ ಕೊತ ಕೊತ ಕುದಿತಾ ಇದ್ದ ಅಮೆರಿಕ ಅವರಿಗೆ ಸಪೋರ್ಟ್ ಮಾಡ್ತಿರೋದು ಯಾಕೆ? Turkey ಕಟ್ಟಿರೋ ಆಟ ಎಂಥದ್ದು? ಇಸ್ರೇಲ್ Europe ಕುಣಿದು ಕುಪ್ಪಳಿಸ್ತಿರೋದು ಯಾಕೆ? ಸುನ್ನಿ ಶಿಯಾ ಕದನದಲ್ಲಿ ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರೋ ರಾಷ್ಟ್ರಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಈ ಎಲ್ಲ ವಿಚಾರಗಳು ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಜಿಯೋ ಪೊಲಿಟಿಕಲ್ ಜಗತ್ತಿನ ಅತಿ ದೊಡ್ಡ ಬದಲಾವಣೆ ಈ ಕ್ಷಣಕ್ಕೆ ನಾವೆಲ್ಲರೂ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ Syria ದಲ್ಲಿ ಬಂಡುಕೋರ ಸೇನೆ ರಾಜಧಾನಿ Damascus ಗೆ ನುಗ್ತಾ ಇತ್ತು. ಅಸದ್ ಸರ್ಕಾರವನ್ನ ಬದಿಗೊಚ್ಚುತ್ತೀವಿ, ಕಿತ್ತು ಬಿಸಾಕ್ತೀವಿ ಅಂತ ಆರ್ಭಟಿಸ್ತಾ ಇದ್ರು. ಎಲ್ಲ ಬಂಡುಕೋರರ ಆಕ್ರೋಶ ಹೀಗೆ ಇರುತ್ತೆ, ಇವರೇನು ಕಿಸಿತಾರೆ ಅಂತ ಜಗತ್ತು ಅವ್ರನ್ನ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಆದರೆ ಅಚ್ಚರಿಯ ರೀತಿಯಲ್ಲಿ ಎಲ್ರಿಗೂ ಶಾಕ್ ಕೊಡೋ ಹಾಗೆ Syria ವನ್ನ ಉಲ್ಟಾ ಮಾಡಿಬಿಟ್ಟಿದ್ದಾರೆ, ರೆಬೆಲ್ಸ್ ನುಂಗು ಬಿಟ್ಟಿದ್ದಾರೆ. ಅಧ್ಯಕ್ಷ ಅಸದ್ ದೇಶ ಬಿಟ್ಟು Russia ಓಡ್ ಹೋಗಿ ಆಶ್ರಯ ಪಡೆದಿದ್ದಾರೆ. ಅಸದ್ ಇದಾರಲ್ಲ, Syria ವನ್ನ ಎರಡೂವರೆ ದಶಕಗಳಿಂದ ಆಳ್ತಾ ಇದ್ದಂಥ ಮನುಷ್ಯ. ಇವರ ತಂದೆ ಹಫೀಜ್ Syria ವನ್ನ ಮೂವತ್ತು ವರ್ಷ ಆಳಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ದಂಗೆ ಆಗಿತ್ತು. ಉಗ್ರರು, ಮೂಲಭೂತವಾದಿ ಸಂಘಟನೆಗಳು, ಹೊರಗಿನ ಶಕ್ತಿಗಳು ಎಲ್ಲರೂ ಸೇರಿ ಪ್ರಯತ್ನ ಪಟ್ಟಿದ್ರು. ಆದರೆ ಪುಟಿನ್ ಆಶೀರ್ವಾದ ಮಾಡಿ, ಇರಾನ್ ಕೂಡ ಸಪೋರ್ಟ್ ಮಾಡಿ ಈ ಅಸದ್ನನ್ನ ಹಾಗೆ ಮೇಂಟೈನ್ ಮಾಡಿದ್ರು. ಕಾರಣ, MiddleEast ನಲ್ಲಿ Russia ದ ಅತಿದೊಡ್ಡ ಬೇರಿರುವುದು Syria ದಲ್ಲಿ. ಮೆಡಿಟರೇನಿಯನ್ ಸಮುದ್ರಕ್ಕೆ Russia ಗೆ ಬಾಗಿಲು ಓಪನ್ ಮಾಡೋದೇ Syria. Russia ದ ಪ್ರಭಾವ, ಇಸ್ಲಾಮಿಕ್ ರಾಷ್ಟ್ರಗಳೊಂದಿಗಿನ ಗೆಳೆತನ ಎಲ್ಲವನ್ನ Russia Syria ಮೂಲಕ, ಅದರಲ್ಲೂ ಕೂಡ ಅಸದ್ ಮೂಲಕ ಆಪರೇಟ್ ಮಾಡ್ತಾ ಇತ್ತು. ಇಲ್ಲಿ ನೇವಲ್ ಬೇಸ್, ಮಿಲಿಟರಿ ಬೇಸ್ ಎಲ್ಲ ಇದೆ Russia ಗೆ. ಹೀಗಾಗಿ Russia ಅಸದ್ ಆಡಳಿತವನ್ನ ಹೋಗೋಕೆ ಬಿಟ್ಟಿರಲಿಲ್ಲ. Syria ವನ್ನ ಸೀರಿಯಸ್ ಆಗಿ ತಗೊಂಡಿದೆ Russia. ಮತ್ತೊಂದ್ ಕಡೆ ಇರಾನ್ಗೂ ಕೂಡ ಈ ಭಾಗದಲ್ಲಿ ಆಸಕ್ತಿ ಇತ್ತು. ಹೀಗಾಗಿ ಅವರೆಲ್ಲ ಅಸದ್ಗೆ ಕಾವಲುಗಾರರಂತೆ ಕಾಯ್ತಾ ಇದ್ರು. ಬಟ್ ಈಗ ಎಲ್ಲವನ್ನ ಮೀರಿ ಬಂಡುಕೋರರು ಅಸದ್ ಬುಡವನ್ನ ಬುಡಮೇಲು ಮಾಡಿದ್ದಾರೆ. Syria ಘಟನೆ ಹಿಂದೆ ಅಮೆರಿಕ, Turkey, Russia ಗೆ ಹೂವು ಮುಡಿಸಿ Europe ಘರ್ಜನೆ.
Syria ದಲ್ಲಿ ಆಗಿರೋ ಈ ಸಂಪೂರ್ಣ ಕ್ರಾಂತಿ ಹಿಂದೆ ಅಮೆರಿಕ ಮತ್ತವರ ಫ್ರೆಂಡ್ಸ್ ಇರೋದು ಸ್ಪಷ್ಟ. ಅದಕ್ಕೆ ಪೂರಕವಾಗಿ ಸರ್ಕಾರ ಬಿದ್ದ ಕೂಡಲೇ ಅವರೆಲ್ಲ ಇದನ್ನ ಸ್ವಾಗತ ಮಾಡಿದ್ದಾರೆ. ಇನ್ಮೇಲೆ Syria ಅಭಿವೃದ್ಧಿ ಆಗುತ್ತೆ ಅಂತ ಖುದ್ದು ಬೈಡೆನ್ ಹೇಳಿದ್ದಾರೆ. ಸ್ನೇಹಿತರೆ, ಒಂದು ದೇಶದ ವಿರುದ್ಧ, ಅದರಲ್ಲೂ ಕೂಡ Russia ಬೆಂಬಲಿತ ಸರ್ಕಾರದ ವಿರುದ್ಧ ಒಂದು ಬಂಡುಕೋರರ ಸಂಘಟನೆ, ಅದು ಬರೀ ಹದಿಮೂರು ದಿನದಲ್ಲಿ ದಂಗೆ ಏಳೋದು, ಏನು ಸರಿಯಾದ ಕ್ಲೂನೇ ಇಲ್ಲದೆ ಸರ್ಕಾರವನ್ನೇ ಕಿತ್ತು ಬಿಸಾಕೋದು ಅಂದ್ರೆ ಸುಲಭನಾ? ಹಾಗೆ ನೋಡಿದ್ರೆ ಹದಿಮೂರು ವರ್ಷಗಳಿಂದ ಯುದ್ಧ ನಡೀತಾ ಇದೆ. ಇಷ್ಟು ದಿನದಿಂದ ಆಗದಿರೋದು ಹದಿಮೂರು ದಿನದಲ್ಲಿ ಹೆಂಗಾಯಿತು ಅಂದರೆ ಬಲವಾದ ಕಾರಣ ಇರಬೇಕಲ್ಲ, ಇದೆ. ಪುಟಿನ್ Ukraine ಕದನದಲ್ಲಿ ಬ್ಯುಸಿಯಾಗಿರೋ ಟೈಮ್ ನೋಡಿ, Iran Israel ಜೊತೆಗೆ ಎಂಗೇಜ್ ಆಗಿರೋ ಟೈಮ್ ನೋಡಿ, ಹಿಜ್ಬುಲ್ಲಾಗಳು ನಾಶವಾಗಿರೋ ಟೈಮ್ ನೋಡಿ, ಅಮೆರಿಕ ಮತ್ತು ಜಿಹಾದಿ ಗುಂಪುಗಳು ಹೊಸ ಆಟ ಕಟ್ಬಿಟ್ವು. ಅಂದಹಾಗೆ ಈಗ Syria ವನ್ನ ವಶಕ್ಕೆ ತಗೊಂಡಿರೋ ಗುಂಪಿನ ಹೆಸರು ತಹಿರ್ ಅಲ್ ಶಮ್. ಇದನ್ನು ಕೆಲವರು ಬಂಡುಕೋರರ ಪಡೆ ಮತ್ತು ಕೆಲವರು ಉಗ್ರರ ಪಡೆ, ಜಿಹಾದಿಗಳು, ಈ ರೀತಿ ಬೇರೆ ಬೇರೆ ಟೈಟಲ್ ಕೊಟ್ಟು ಗುರುತಿಸ್ತಾರೆ. ಇದಕ್ಕೆ ತಕ್ಕಂತೆ ಇವರು ಜಾಗತಿಕ ಉಗ್ರ ಸಂಘಟನೆಗಳೊಂದಿಗೆ, ಪ್ರಾದೇಶಿಕ ಉಗ್ರ ಸಂಘಟನೆಗಳೊಂದಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಕೆಲವರನ್ನ ಇವರೊಟ್ಟಿಗೆ ಮರ್ಜ್ ಕೂಡ ಮಾಡ್ಕೊಂಡಿದ್ದಾರೆ. ಈ ಮರ್ಜ್ ಆದ ಕೆಲ ಸಂಘಟನೆಗಳಿಗೆ ನೇರವಾಗಿ ಜಾಗತಿಕ ಉಗ್ರರೊಂದಿಗೆ ಸಂಬಂಧ ಇದೆ. ಅದರಲ್ಲಿ ಕೆಲ ಜಾಗತಿಕ ಉಗ್ರ ಸಂಘಟನೆಗಳು ಎ ಕ್ಯೂ ಸಂಘಟನೆ ಅಮೆರಿಕದ ವಿರೋಧಿ. ಒಮನ್, ಯೆಮೆನ್, ಅಫ್ಘಾನಿಸ್ತಾನ ಎಲ್ಲ ಕಡೆ ಅಮೆರಿಕ ಎ ಕ್ಯೂ ಜೊತೆಗೆ ಬಡದಾಡುತ್ತೆ. ಆದರೆ Syria ದಲ್ಲಿ ಎ ಕ್ಯೂನ ಮಿತ್ರರು ಅಮೆರಿಕದ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇಲ್ಲಿ ಅಮೆರಿಕ ನೇರವಾಗಿ ಇವ್ರ ಜೊತೆಗೆ ಸಂಬಂಧ ಹೊಂದಿಲ್ಲ ನಿಜ, ಆದರೆ ಸಿ I A ಇವ್ರ ಜೊತೆಗೆ ಗಾಢವಾದ ನೆಟ್ವರ್ಕ್ ಅನ್ನು ಹೊಂದಿರೋ ಆರೋಪಗಳಿದೆ. ಅಂದ್ರೆ ಆಸ್ ಎ ನೇಷನ್ ಅಮೆರಿಕ ದೂರ ಇದ್ರೂ ಕೂಡ ಸಿ I A ತನ್ನ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಅಘೋಷಿತ ಸಂಪರ್ಕವನ್ನು ಹೊಂದಿದೆ ಅಂತ. ಮುಖ್ಯವಾಗಿ Russia ವನ್ನ ಕಂಪ್ಲೀಟ್ ಆಗಿ ಹೊರಗೆ ಹಾಕಬೇಕು, ತನ್ನ ಮಾತು ಕೇಳದ ಅಸದ್ನನ್ನ ಮಂಡಿ ಊರಿಸಬೇಕು, ಇರಾನ್ ಶಕ್ತಿಯ ನರವನ್ನ ಕತ್ತರಿಸಬೇಕು ಅನ್ನೋದು ಅಮೆರಿಕದ ಆಟ. ಹೀಗಾಗಿ ಆಲ್ರೆಡಿ ಹೇಳಿದ ಹಾಗೆ ರೈಟ್ ಟೈಮ್ ನೋಡಿಕೊಂಡು ಹೊಡೆದಿದ್ದಾರೆ ಅಂತ. ಅಂದಹಾಗೆ ಗೊತ್ತಿರಲಿ ಸ್ನೇಹಿತರೆ, ಹಿಜ್ಬುಲ್ಲಾಗಳು ಕೂಡ ಬಶರ್ ಸರ್ಕಾರಕ್ಕೆ ಹೆಲ್ಪ್ ಮಾಡ್ತಾ ಇದ್ರು, ದೊಡ್ಡ ಮಟ್ಟದ ಶಕ್ತಿ ಕೊಡ್ತಾ ಇದ್ರು. ಈಗ ಅವರು ಸರ್ವನಾಶವಾಗ್ತಿದ್ದಾರೆ ಇಸ್ರೇಲ್ ಜೊತೆ ಬಡಿದಾಟದಲ್ಲಿ. ಅವರಿಗೆ ಲೀಡರ್ಗಳೇ ಕಾಣಿಸ್ತಿಲ್ಲ. ಅಲ್ಲದೆ Russia ಪರವಾಗಿ ಹೋರಾಡೋಕೆ Ukraine ಕದನಕ್ಕೆ ಸೈನಿಕರ ಶಾರ್ಟೇಜ್ ಇದೆ. ಕಷ್ಟ ಕಾಲಕ್ಕಿದ್ದ ವ್ಯಾಗ್ನರ್ ಗ್ರೂಪು ಇಲ್ಲ ಈಗ. ಹೀಗಾಗಿ ಎಲ್ಲ ಟೈಮ್ ನೋಡಿಕೊಂಡು ಅಮೆರಿಕೆಯಲ್ಲಿ ಹೊಡೆದಿದೆ ಅಂತ. ಇದಕ್ಕೆ ಅಮೆರಿಕದ ಮಿತ್ರರು ಪಕ್ಕದಲ್ಲಿ ನಿಂತುಕೊಂಡು ವಾದ್ಯಗೋಷ್ಠಿಯನ್ನ ಮಾಡಿದ್ದಾರೆ ಅನ್ನೋ ಅನುಮಾನ. ಮೇಲ್ನೋಟಕ್ಕೆ ಈಗಿನ ಬೆಳವಣಿಗೆಗಳು, ಹೇಳಿಕೆಗಳು ನೋಡ್ತಾ ಇದ್ರೆ ಅದಕ್ಕೆ ಒಂದಷ್ಟು ಪುಷ್ಟಿ ಕೂಡ ಸಿಗುತ್ತೆ. Turkey ಇಲ್ಲಿ ಮೇಜರ್ ರೋಲ್ ನಿಭಾಯಿಸಿರೋ ಆರೋಪ ಇದೆ. ಈ Syria ದಲ್ಲಿ ಸಿರಿಯನ್ ಫ್ರೀ ಆರ್ಮಿ ಅನ್ನೋ ಬಂಡುಕೋರ ಸಂಘಟನೆ ಇದೆ. ಸಾಕಷ್ಟು ಸ್ಟ್ರಾಂಗ್ ಇರೋ ಸಂಘಟನೆ, ಒಂದಷ್ಟು ಭೂ ಪ್ರದೇಶಗಳನ್ನ ಕಂಟ್ರೋಲ್ ಮಾಡುತ್ತೆ. ಇವರಿಗೆ ಹಣ, ಆಯುಧ ಎಲ್ಲವನ್ನ Turkey ಕೊಡ್ತಾ ಇದೆ. ಕಾರಣ ಏನು? Syria ದಿಂದ Turkey ಗೆ ದೊಡ್ಡ ಪ್ರಮಾಣದ ವಲಸಿಗರು ಬರ್ತಿದ್ದಾರೆ. ಈಗ Turkey ಯಲ್ಲಿ ನಲವತ್ತು ಲಕ್ಷ Syria ವಲಸಿಗರಿದ್ದಾರೆ ಅನ್ನೋ ಅಂದಾಜು. ಇದರ ಬಗ್ಗೆ ಬಶರ್ಗೆ ಎಷ್ಟೇ ಕಂಪ್ಲೇಂಟ್ ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಜೊತೆಗೆ ಅಸದ್ ಅಧಿಕಾರದಲ್ಲಿರೋದು Turkey ಗೆ ಧರ್ಮದ ಕಾರಣದಿಂದಲೂ ಇಷ್ಟ ಇರಲಿಲ್ಲ. ನಿಮಗಿಲ್ಲಿ ಪ್ರಶ್ನೆ ಮೂಡ್ಬೋದು, ಅರೆ ಬಶರ್ ಕೂಡ ಒಬ್ಬ ಮುಸ್ಲಿಂ ನಾಯಕ, ಇಬ್ರಿಗೂ ಏನು ದ್ವೇಷ ಅಂತ.
ಎಸ್, ಧರ್ಮ ಒಂದೇ, ಆದರೆ ಪಂಗಡಗಳು ಬೇರೆ ಬೇರೆ. ಶಿಯಾ ಸುನ್ನಿ ರಾಜಕಾರಣ, ಬಶರ್ ದೊಡ್ಡ ಪಾತ್ರಧಾರಿ ಇಲ್ಲಿ. ನಿಮಗೆ ಅರಬ್ ದೇಶಗಳ ಶೀತಲ ಸಮರದ ಬಗ್ಗೆ ಹೇಳುವಾಗ ಸುನ್ನಿ ಶಿಯಾ ಜಗಳದ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ವಿ. ಕತರ್ನಿಂದ ಲಿಬಿಯಾ ತನಕ ಇವತ್ತಿಗೂ ಹಾವು ಏಣಿ ಆಟ ನಡೀತಾ ಇದೆ. ಇರಾನ್ ತನ್ನ ಶಿಯಾ ನಾಯಕರನ್ನ ಒಟ್ಟು ಮಾಡಿಕೊಂಡು ಸುನ್ನಿ ಸರ್ಕಾರಗಳನ್ನು ಉರುಳಿಸೋಕೆ ಇರಾನ್ ಪ್ರಯತ್ನ ಪಡುತ್ತೆ. ಸೌದಿ, Turkey ಮತ್ತಿತರ ಸುನ್ನಿ ಶಕ್ತಿಗಳು, ಅದರ ಹಿಂದೆ ನಿಂತಿರೋ ಅಮೆರಿಕ ಸುನ್ನಿಗಳ ಪರವಾಗಿ ಗೇಮ್ ಮಾಡ್ತಾರೆ. ಈ ಸಿರಿಯಾದಲ್ಲೂ ಕೂಡ ಅದೇ ರೀತಿ ಆಗ್ತಾ ಇತ್ತು. ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಚದರ ಕಿಲೋಮೀಟರ್ ಇರೋ Syria ನಮ್ಮ ಕರ್ನಾಟಕಕ್ಕಿಂತ ಚೂರು ಚಿಕ್ಕದು ಅಷ್ಟೇ. ಇಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ. ಈ ಪೈಕಿ ಶೇಕಡ ಎಂಬತ್ತೇಳರಷ್ಟು ಇಸ್ಲಾಂ ಫಾಲೋ ಮಾಡೋರಾದರೆ ಹತ್ತು ಪರ್ಸೆಂಟ್ ಕ್ರಿಶ್ಚಿಯನ್, ಮೂರು ಪರ್ಸೆಂಟ್ ದ್ರೂಸ್ ಜನಾಂಗ ಇದೆ. ಮುಸ್ಲಿಮರ ಪೈಕಿ ಎಪ್ಪತ್ನಾಲ್ಕು ಪರ್ಸೆಂಟ್ ಸುನ್ನಿಗಳಿದ್ದಾರೆ, ಹದಿಮೂರು ಪರ್ಸೆಂಟ್ ಶಿಯಾಸ್ ಇದ್ದಾರೆ, ಹತ್ತು ಪರ್ಸೆಂಟ್ ಅಲವೈಟ್ಸ್ ಇದ್ದಾರೆ. ಈ ಅಲವೈಟ್ಸ್ ಇಸ್ಲಾಂನಲ್ಲೇ ಬರುವ ಒಂದು ಪಂಗಡ, ಆದರೆ ಶಿಯಾಗಳಿಗೆ ಸ್ವಲ್ಪ ಹತ್ರ. ಹೀಗಾಗಿ ಸುನ್ನಿಗಳಿಗೆ ಇವ್ರನ್ನ ಕಂಡ್ರೂ ಆಗೋದಿಲ್ಲ. ಹೀಗಾಗಿ ಸುನ್ನಿಗಳಿಗೆ ಇವ್ರ ಜೊತೆನೂ ಅಷ್ಟೊಂದು ಚೆನ್ನಾಗಿಲ್ಲ, ಅಂತರ ಇದೆ, ಡಿಸ್ಟೆನ್ಸ್ ಇದೆ. ಆದರೆ ಇದೇ ಅಲವೈಟ್ಸ್ಗೆ ಸೇರಿದ ನಾಯಕ ಬಶರ್. ಹೀಗಾಗಿ Syria ಅನ್ನೋ ಸುನ್ನಿ ಮೆಜಾರಿಟಿ ರಾಷ್ಟ್ರವನ್ನ ಈ ಅಲವೈಟ್ಸ್ಗಳು ಒಂಥರ ಶಿಯಾಗೆ ಹತ್ರ ಇರೋರು ಆಳ್ತಿರೋದು ಸುನ್ನಿಗಳಿಗೆ ಇಷ್ಟ ಇರಲಿಲ್ಲ. ಈಗ ಬಶರ್ ಕೆಳಗಿಳಿದಿರೋದಕ್ಕೆ ತಾಲಿಬಾನಿಗಳು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಕಾರಣ, ನಾವು ಸುನ್ನಿ ನೀವು ಸುನ್ನಿ ಅನ್ನೋ ಕಾರಣಕ್ಕೋಸ್ಕರ. ಹೀಗಾಗಿ ಈ ಭಾಗದಲ್ಲಿ ಲೀಡರ್ ಆಗಬೇಕು, ಇಸ್ಲಾಮಿಕ್ ಗುಂಪಿನ ನಾಯಕನಾಗಬೇಕು ಅಂತಿರೋ Turkey ಸುನ್ನಿ ರಾಷ್ಟ್ರಗಳಿಂದ ಸೈ ಅನಿಸಿಕೊಳ್ಳೋಕೆ, ಬಶರ್ ಕೆಡವೋಕೆ ತಾನೂ ಒಂದಷ್ಟು ತುಪ್ಪ ಹಾಕಿದೆ ಈ ಅಗ್ನಿಗೆ ಅನ್ನೋ ಆರೋಪ. ಅಲ್ಲದೆ ಕುರ್ದಿಶ್ ಜನಾಂಗವನ್ನ ಸದೆ ಬಡಿಬೇಕು ಅಂದ್ರೆ ಇಲ್ಲಿ ತನ್ನ ಮಾತು ಕೇಳೋ ಸರ್ಕಾರ ಬರಬೇಕು ಸಿರಿಯಾದಲ್ಲಿ. ಇಸ್ರೇಲ್ಗೆ ಸಂಭ್ರಮ, ಇರಾನ್ಗೆ ಆತಂಕ. ಎಷ್ಟು ದಿನ ಇರಾನ್ ಸಿರಿಯಾವನ್ನ ಬಶರ್ ಮೂಲಕ ಕಂಟ್ರೋಲ್ ಮಾಡ್ತಾ ಇತ್ತು. ಅಲ್ಲಿ ರೆವಲ್ಯೂಷನರಿ ಗಾರ್ಡ್ ಕೋರ್ ನೆಟ್ವರ್ಕ್ ಅನ್ನೇ ಸ್ಥಾಪನೆ ಮಾಡಿಬಿಟ್ಟಿತ್ತು. ಸುನ್ನಿಗಳಿಗೆ ದೇಶ ಬಿಡಬಾರದು ಅನ್ನೋದು ಒಂದು ಕಾರಣವಾದ್ರೆ Iran Israel ವಿರುದ್ಧ ಇದೇ ಸಿರಿಯಾವನ್ನ ಚೆನ್ನಾಗಿ ಯೂಸ್ ಮಾಡ್ತಾ ಇತ್ತು. ಮ್ಯಾಪ್ ನೋಡ್ರೆ ನಿಮಗೆ ಕಾಣಿಸುತ್ತೆ, ಇರಾನ್ ಆಯುಧಗಳು ಇರಾನ್ನಿಂದ ಇರಾಕ್ ಮೂಲಕ, ಇರಾಕ್ನಿಂದ Syria ಮೂಲಕ, ಆಮೇಲೆ ಸಿರಿಯಾದಿಂದ ಹೆಜ್ಬುಲ್ಲಾಗಳ ಕೈಗೆ ತಲುಪ್ತಾ ಇತ್ತು. ಅವರು ಹಮಸ್ಗಳಿಗೆ ಆಯುಧ ಕೊಡ್ತಾ ಇದ್ರು. ಇದು ಇಸ್ಲಾಮಿಕ್ ಜಗತ್ತಲ್ಲಿ ಇರಾನ್ನ ಪ್ರಭಾವ ಹೆಚ್ಚು ಮಾಡ್ತಾ ಇತ್ತು. ಜೊತೆಗೆ MiddleEastನ ಉದ್ದಕ್ಕೂ ಚಾಚಿರೋ ಸಿರಿಯಾದ ಪ್ರಾಕ್ಸಿಗಳಿಗೆ ಒಂದು ಕೊಂಡಿ ಸ್ಥಾಪನೆ ಮಾಡಿತ್ತು. ಆದ್ರೀಗ ಆ ಆಟವೇ ಕೈತಪ್ಪಿ ಹೋಗಿದೆ. ಸಿರಿಯಾದ ಬಶರ್ ಮುಳುಗೋ ಮೂಲಕ ಇರಾನ್ನ ಕನಸನ್ನ ಬುಡಮೇಲು ಮಾಡಿದ್ದಾರೆ. ಜೊತೆಗೆ ಈಗ ಹೆಜ್ಬುಲ್ಲಾಗಳಿಗೆ ಸಹಾಯ ಮಾಡಬೇಕು ಅಂದ್ರೆ ಸಿರಿಯಾವನ್ನ ದಾಟೋದು ಇರಾನ್ಗೆ ಕಷ್ಟ. ಮೊನ್ನೆ ಮೊನ್ನೆ ತನಕ ಅವರನ್ನೇ ಬಡಿದು ಮತ್ತೆ ಬಂಡುಕೋರರೊಂದಿಗೆ ಸ್ನೇಹ ಅಂತ ಹೋದ್ರೆ ಇರಾನನ್ನ ಬಂಡುಕೋರರು ಹಚ ಅಂತಾರೆ. ಅಮೆರಿಕ ಕೂಡ ಯಾವುದೇ ಕಾರಣಕ್ಕೂ ಇಬ್ಬರ ಕೈ ಒಂದುಗೂಡಕ್ಕೆ ಅವಕಾಶ ಕೊಡಲ್ಲ. ಹೀಗಾಗಿ ಸಿರಿಯಾದಲ್ಲಿ ಆಗಿರೋ ಬದಲಾವಣೆ ಇಸ್ರೇಲ್ಗೂ ದೊಡ್ಡ ಗೆಲುವು. ಈಗ ಈಗ ಆಲ್ರೆಡಿ ಮಾಲೀಕರಿಲ್ಲದ ಮನೆ ರೀತಿ ಇಸ್ರೇಲ್ ದಾಳಿ ಮೇಲೆ ದಾಳಿ ನಡೆಸ್ತಾ ಇದೆ. ಇದ್ರ ಮೇಲೆ, Syria ಮೇಲೆ, ರಾಜಧಾನಿ Damascus ಗೆ ನುಗ್ಗಿ ತನಗೇನೇನ್ ಬೇಕೋ ಎಲ್ಲವನ್ನ ಕೆಡವ ಹಾಕ್ತಾ ಇದೆ. ಹೀಗಾಗಿ ಬಂಡುಕೋರ್ರೆ ಅದನ್ನ ತೆಕ್ಕೆಗೆ ತಗೊಂಡ್ರೆ ಇಸ್ರೇಲ್ಗೆ ಇನ್ನಷ್ಟು ಈಸಿ ಆಗುತ್ತೆ, ಹೇಳೋರು ಕೇಳೋರು ಇಲ್ಲ ಅನ್ನೋ ರೀತಿ ಆಗುತ್ತೆ ಸಿರಿಯಾದಲ್ಲಿ. ಭಾರತದ ಮೇಲೆ ಏನ್ ಪರಿಣಾಮ? ಸ್ನೇಹಿತರೆ, ಸಿರಿಯಾದಲ್ಲಿ ಆಗಿರೋ ಈ ಬದಲಾವಣೆ ಭಾರತಕ್ಕೂ ದೊಡ್ಡ ಹೊಡೆತ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಸಿರಿಯಾದ ಬಶರ್ ಜೊತೆಗೆ ಭಾರತಕ್ಕೆ ಒಳ್ಳೆ ಸಂಬಂಧ ಇತ್ತು. ಅವರು ಕಾಶ್ಮೀರ ವಿಚಾರದಲ್ಲಿ ಭಾರತವನ್ನ ಸಪೋರ್ಟ್ ಮಾಡಿದ್ರು. ಕಾಶ್ಮೀರ ಭಾರತದ ಆಂತರಿಕ ವಿಚಾರ, ಅದಕ್ಕೆ ಹೊರಗಿನ ಶಕ್ತಿಗಳ ಹಸ್ತಕ್ಷೇಪ ಬೇಡ. ಭಾರತ ತನಗೆ ಹೇಗೆ ಬೇಕೋ ಆ ರೀತಿ ಅದನ್ನು ಬಗೆಹರಿಸಿಕೊಳ್ಳೋ ಹಕ್ಕನ್ನು ಹೊಂದಿದೆ ಅಂತ ಎರಡು ಸಾವಿರದ ಹದಿನಾರರಲ್ಲಿ ಹೇಳಿದ್ರು. ಅಲ್ಲದೆ ಭಾರತ ಸಿರಿಯಾದ ಗೋಲನ್ ಹೈಟ್ಸ್ ಪ್ರದೇಶವನ್ನ, ಅಂದ್ರೆ ಇಸ್ರೇಲ್ ವಶಕ್ಕೆ ತಗೊಂಡಿರೋ ಪ್ರದೇಶವನ್ನು ಸಿರಿಯಾದ್ದೇ ಅಂತ ಗುರುತಿಸಿದೆ. ಅದನ್ನು ವಾಪಸ್ ತಗೊಳ್ಳೋಕೆ ಸಿರಿಯಾಗೆ ಲೀಗಲ್ ಆಗಿ ಹಕ್ಕಿದೆ ಅಂತ ಹೇಳಿದೆ. ಒಟ್ಟಾರೆ ಇಬ್ಬರ ನಡುವೆ ಇಂಪಾರ್ಟೆಂಟ್ ವಿವಾದಕ್ಕೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಜೊತೆಗೆ ಭಾರತ ಮತ್ತು ಬಶರ್ ಸರ್ಕಾರದ ನಡುವೆ ಒಂದಷ್ಟು ಅಗ್ರಿಮೆಂಟ್ಸ್ ಆಗಿದೆ. ಸಿರಿಯಾದಲ್ಲಿ ಭಾರತ್ ಹೆವಿ ಎಲೆಕ್ಟ್ರಿಕಲ್ ಲಿಮಿಟೆಡ್ ಹೂಡಿಕೆಗಳನ್ನು ಕೂಡ ಮಾಡಿದೆ. ಬಿ ಎಚ್ ಇ ಎಲ್ ಭಾರತದ ಒ ಎನ್ ಜಿ ಸಿ ಎರಡು ಪ್ರಾಜೆಕ್ಟ್ಗಳನ್ನು ಮಾಡ್ತಾ ಇದೆ. ಎರಡು ರಾಷ್ಟ್ರಗಳ ನಡುವೆ ಸುಮಾರು ಎಂಬತ್ತೊಂದು ಮಿಲಿಯನ್ ಅಂದರೆ ಆರುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ವ್ಯಾಪಾರ ಇದೆ. ಭಾರತವೇ ಹೆಚ್ಚು ರಫ್ತು ಮಾಡುತ್ತೆ, ಅರವತ್ತ್ಮೂರು ಮಿಲಿಯನ್ ಡಾಲರ್ಸ್. ಈಗ ಅಲ್ಲಿ ಸರ್ಕಾರ ಬದಲಾಗಿರೋದ್ರಿಂದ ಭಾರತದ ರಫ್ತು ಕ್ಷೇತ್ರಕ್ಕೆ ಕೊಂಚ ಪೆಟ್ಟು ಬೀಳಬಹುದು. ಜೊತೆಗೆ India Middle East Europe economic ಕಾರಿಡಾರ್ನಲ್ಲಿ Syria partner ಆಗಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಭಾರತ ಹೊಸದಾಗಿ ಸ್ಟ್ರಾಟಜಿಗಳನ್ನು ಮಾಡಬೇಕು. ಅಲ್ಲದೆ ಈಗ Syria ಉಗ್ರರ ಕೂಪವಾಗೋ ಆತಂಕ ಇದೆ. ಇರೋ ಬಂಡುಕೋರರು ತಮ್ಮನ್ನು ತಾವು ಜಿಹಾದಿಗಳು ಅಂತ ಅವರೇ ಕರ್ಕೊಳ್ತಾರೆ. ಜಾಗತಿಕ ಉಗ್ರ ಸಂಘಟನೆಗಳ ಫ್ರೆಂಡ್ಸ್ ಮತ್ತು ಸಿಂಪತೈಸರ್ಗಳು ಈಗ ಪವರ್ಗೆ ಬರ್ತಾ ಇದ್ದಾರೆ. Jordan ಅಂತ ರಾಷ್ಟ್ರಗಳಿಗೆ ಉಗ್ರರು ನುಸುಳೋ ಆತಂಕ ಇದೆ. ಇದರಿಂದ ಆ ಭಾಗದಲ್ಲಿ ಉಗ್ರ ಚಟುವಟಿಕೆಗಳು ಜಾಸ್ತಿ ಆಗ್ಬೋದು, MiddleEast ಅಸ್ಥಿರ ಆಗ್ಬೋದು, ಆಗ ತೈಲ ಬೆಲೆ ಹೆಚ್ಚಾಗ್ಬೋದು. ಇದು ಭಾರತದ ಎನರ್ಜಿ ಸೆಕ್ಯೂರಿಟಿ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಅಲ್ಲೀಗ ಒಂದು ಗುಂಪು ಅಧಿಕಾರ ಹಿಡಿದಿದೆ, ಇನ್ನೊಂದು ಗುಂಪು ಅಧಿಕಾರದಿಂದ ಕೆಳಗಿಳಿದಿದೆ. ಸೊ ಅವರು ಮತ್ತೆ ವಾಪಸ್ ಏರೋ ತನಕ ಮತ್ತೆ ಬಡಿದಾಡ್ತಾರೆ. ಇರಾನ್ ಕೂಡ ಇನ್ನಷ್ಟು ಹಣ ಸುರಿದು ಪ್ರಾಕ್ಸಿಗಳನ್ನ ಗಟ್ಟಿ ಮಾಡಿ ಈಗ ಬಂದಿರೋ ಬಂಡುಕೋರ ಸರ್ಕಾರದ ಮೇಲೆ ಚೂ ಬಿಡುತ್ತೆ. ಸೊ ಇಲ್ಲಿಗೆ ಮುಗಿಯಲ್ಲ, ಇದು ಇನ್ನೂ ಜೋರೇ ಆಗಬಹುದು. ಹೀಗಾಗಿ ಸಿರಿಯಾದ ಈ ಅಧಿಕಾರ ಬದಲಾವಣೆ ಜಾಗತಿಕ ರಾಜಕೀಯದಲ್ಲಿ ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಇದರ ಬಗ್ಗೆ ಕ್ವಿಕ್ ಆಗಿ ಸಂಪೂರ್ಣ ಪಿಕ್ಚರನ್ನು ನಿಮಗೆ ತಲುಪಿಸೋ ಪ್ರಯತ್ನ ನಾವು ಮಾಡಿದ್ದೀವಿ. ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಒಂದು ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.